ನಮಸ್ಕಾರ ಕನ್ನಡಿಗರೇ, ನನ್ನ ಹೆಸರು Pallavi Prasad ಅಂತ. ನಾನು manifestation and mindset coach. So ಹೆಂಗೆ law of attraction use ಮಾಡಿಕೊಂಡು ನಮ್ಮ ಲೈಫ್ನ ಚೇಂಜ್ ಮಾಡ್ಬೋದು, ನಮ್ಮ ಥಾಟ್ಸು, ನಾವು ಹೇಳೋ ಪ್ರತಿಯೊಂದು ಮಾತುಗಳು ಹೆಂಗೆ law of attraction ಗೆ ಅಸೋಸಿಯೇಟ್ ಆಗಿದೆ, ಹೆಂಗೆ ಅದನ್ನ ಚೇಂಜ್ ಮಾಡ್ಬೋದು ಅನ್ನೋದನ್ನ ಹೇಳ್ಕೊಡ್ತೀನಿ ನಾನು. ಸೊ ನಾನು ಹೊಸ ಪ್ರಾಡಕ್ಟ್ ಲಾಂಚ್ ಮಾಡಿದ್ದೀನಿ, ಅದನ್ನ ನೀವು ತೋರಿಸ್ಬೇಕು ಅಂತ ಬಹಳ ಆಸೆ ಆಗಿದೆ. ಇದ್ರ ಹೆಸರು Bedtime Prompts ಅಂತ. ಇದು ಟ್ವೆಂಟಿ ಒನ್ ಪ್ರಾಂಪ್ಟ್ ಕಾರ್ಡ್ಸ್ ಇದೆ. ಆಮೇಲೆ ಕೆಲವು ಎನರ್ಜಿ ರಿಚುವಲ್ಸ್ ಅಂತ ಕರಿತೀನಿ ನಾನು, ಅದಿದೆ. ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ? ನಾರ್ಮಲಿ ಟಿವಿ ನೋಡಿ ಮಲ್ಕೋತೀರಾ ಅಥವಾ ಜರ್ನಲ್ ಮಾಡಿ ಮಲ್ಕೋತೀರಾ, ಏನೋ ಪುಸ್ತಕ ಓದ್ ಮಲ್ಕೋತೀರಾ? ಸೊ ಐಡಿಯಾ ಏನು ಅಂತ ಹೇಳಿದ್ರೆ, ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಈ ಟ್ವೆಂಟಿ ಒನ್ ಪ್ರಾಂಪ್ಟ್ ಕಾರ್ಡ್ಸ್ ನ ಓದ್ಬೇಕು ನೀವು. ಕೆಲವು ಕ್ವಶನ್ಸ್ ಇರುತ್ತೆ, ಕೆಲವು ಅಫರ್ಮೇಷನ್ಸ್ ಇರುತ್ತೆ. ಈ ತರ ರಾತ್ರಿ ಇದನ್ನ ಓದಿ ಮಲ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ, last five to ten minutes ನೀವೇನ್ ಮಾಡ್ತೀರಾ ಮಲ್ಕೊಂಡಾಗ, ನಿಮ್ ಸಬ್ ಕಾನ್ಶಿಯಸ್ ಮೈಂಡ್ ಅದು ಓಡ್ತಾ ಇರುತ್ತೆ. ಸೊ ನೀವೇನಾದ್ರೂ ನಿಮ್ ಲೈಫ್ ಚೇಂಜ್ ಮಾಡ್ಬೇಕು ಅಂದ್ರೆ, ನೆಕ್ಸ್ಟ್ ಡೇ ಚೆನ್ನಾಗಾಗ್ಬೇಕು ಅಂತಂದ್ರೆ, ಹಿಂದಿನ ದಿವಸ ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ನಿಮ್ ಬ್ರೈನ್ ನೀವು ಟ್ರೈನ್ ಮಾಡಬೇಕು. ಟ್ರೈನ್ ಮಾಡಿದಾಗ ಏನಾಗುತ್ತೆ, ರಾತ್ರಿ ಎಲ್ಲ ಅದೇ ವರ್ಕ್ ಆಗ್ತಾ ಇರುತ್ತೆ ನಿಮ್ಮ ಬ್ರೈನಲ್ಲಿ. ಪ್ಲಸ್ ನೆಕ್ಸ್ಟ್ ಡೇ ನೀವು ತುಂಬಾ ಪಾಸಿಟಿವ್ ಆಗಿ ಹೇಳ್ತೀರಾ. ಸೊ ಈ ಪ್ರಾಂಪ್ಟ್ ಕಾರ್ಡ್ಸ್ನ ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ತಗೊಳ್ಳೋದಿದ್ದು. ಎವ್ರಿ ಡೇ ಇದನ್ನು ಓದಿ ಮಲ್ಗ್ತಾ ಇದ್ರೆ ಈವೆಂಚುಲಿ ಇದು ಹ್ಯಾಬಿಟ್ ಆಗೋಗುತ್ತೆ. ಎಷ್ಟೊಂದು ಪುಸ್ತಕ ಬಂದಿದೆ ಸಬ್ ಕಾನ್ಶಿಯಸ್ ಮೈಂಡ್ ಟ್ರೈನ್ ಮಾಡೋದು ಹೆಂಗೆ ಅಂತ, but this is the ultimate cheat sheet. ಬರೀ ಹತ್ತು ಹದಿನೈದು ನಿಮಿಷದಲ್ಲಿ ನಿಮ್ಗೆ ಇದು ಮಾಡೋಕ್ಕಾಗತ್ತೆ ಅಂತ ಹೇಳಿದ್ರೆ, ಇದು ಡೆಫಿನೆಟ್ಲಿ ನೀವು ಬೈ ಮಾಡಬೇಕು. ಈ kannadatina ಸಪೋರ್ಟ್ ಮಾಡಿ.